Hello guys, welcome back. ಎಲ್ರಿಗೂ ಸ್ವಾಗತ ಒಂದು ಹೊಸ ವೀಡಿಯೋಗೆ. ಎಂ ಪಿ ಕಡೆಯಿಂದ ಎಲ್ಲರೂ ಹೆಂಗಿದ್ದಾರೆ? ನಂಗೆ ಅನ್ಸಂಗೆ ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಒಳಗೆ ಏನಂದ್ರೆ ಒಂದು ಟಿ ಎನ್ ಪ್ರೈವೇಟ್ ಬಸ್ಗೆ ನಮ್ಮ ನಮ್ಮ ಕರ್ನಾಟಕದ ಪ್ರೈವೇಟ್ ಬಸ್ ಆದಂಥ ಪ್ರಕಾಶ್ ಅನ್ನೋ ಬಸ್ ಮೋಡ್ನ ತಂದಿದ್ದೀನಿ. ಈ ಬಸ್ ಮೋಡ್ನ ನಿಮ್ಮ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ ಒಳಗೆ ಪ್ಲೇ ಮಾಡ್ಬೇಕಂದ್ರೆ ಏನು ಮಾಡ್ರಿ ಅಂದ್ರೆ ಈ ವಿಡಿಯೋನ ಫುಲ್ ನೋಡ್ರಿ. ಹಂಗೆ ಲಾಸ್ಟಲ್ಲಿ ಡೌನ್ಲೋಡ್ ಮಾಡೋದು ಹೇಳಿರ್ತೀನಿ, ವಿಡಿಯೋನ ಫುಲ್ ನೋಡ್ರಿ, ಮಿಸ್ ಮಾಡದೆ ಡೌನ್ಲೋಡ್ ಮಾಡ್ಕೋರಿ. ಈ bus mode E T S two ಲೆವೆಲಲ್ಲಿ ಇದೆ. ಅಂದರೆ ಯೂರೋ ಟ್ರಕ್ ಸಿಮ್ಯುಲೇಟರಲ್ಲಿ ಫೇಡ್ ಅಂದರೆ ಮನಿ ಕೊಟ್ಟು ಬೈ ಮಾಡ್ತಾರಲ್ಲ ಗುರು, ಆ ರೀತಿ ಇದೆ. ಬಸ್ ಮೋಡ್ ಮಾತ್ರ ಸೈಕ್ ಇದೆ, ಬಲೂನ್ಸ್ ಎಲ್ಲ ಇದೆ, ಲೈಟಿಂಗ್ಸ್ ಅಂತೂ ಹೆವಿ ಹೆವಿ ಇದೆ. ಬ್ಯಾಕಲ್ಲಿ ನಮ್ಮ ಅಪ್ಪು ಸರ್ನ ಫೋಟೋನ ಹಾಕಿದ್ದಾರೆ. ವೀಲ್ ಡಿಸೈನ್ಸ್ ಅಂತೂ ಓಲ್ಡ್ ಸ್ಟೈಲಲ್ಲಿದೆ. ಈ ಇದು B S three variant bus mode ಆಗಿರುತ್ತೆ. ಇದರಲ್ಲಿ ಮೂರು ಆ್ಯನಿಮೇಷನ್ ಕೀಗಳು ಬರ್ತಾವೆ ಗುರು. ಅದರಲ್ಲಿ ಮೊದಲನೇ ಆ್ಯನಿಮೇಷನ್ ಕೀನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಗ್ಲಾಸಸ್ ಇರ್ತಾವೆ ನೋಡ್ರಿ, ಮಿರರು, ಅವೆಲ್ಲ ಹೈಡ್ ಆಗುತ್ತೆ. ಇನ್ನು ಎರಡನೇ ಆ್ಯನಿಮೇಷನ್ ಕೀನ ಕ್ಲಿಕ್ ಮಾಡಿದ್ರೆ ವಿಂಡೋಸ್ ಎಲ್ಲ ಓಪನ್ ಆಗುತ್ತೆ. ಇನ್ನು ಮೂರನೇ ಆ್ಯನಿಮೇಷನ್ ಕೀನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಇಂಜಿನ್ ಡೋರ್ ಇರುತ್ತಲ್ಲಪ್ಪ, ಅದು ಓಪನ್ ಆಗುತ್ತೆ. ಆ್ಯನಿಮೇಷನ್ ಕೀಗಳು ಮಾತ್ರ ಸೈ ಕೊಟ್ಟವ್ರೆ ಹೇಳ್ರಿ. ಮತ್ತು ಇನ್ನೊಂದು ಏನಂದರೆ ಈ ಬಸ್ ಮೋಡು ತಮಿಳ್ನಾಡು ಸ್ಟೈಲಲ್ಲಿದೆ, ಓಪನ್ ಡೋರ್ ಬಸ್ಸು ಮತ್ತು ಪ್ಯಾಸೆಂಜರು ಫುಲ್ ಲೋಡೆಡ್ ಪ್ಯಾಸೆಂಜರ್ ಬರ್ತಾರೆ. ಅಷ್ಟೊಂದೇನು ಮಾಡಿಫಿಕೇಷನ್ ಇಲ್ಲ, ಆದರೂ ಲೈಟಿಂಗ್ಸಲ್ಲಿ ಹೇಳೋ ಮಾತೇ ಇಲ್ಲ. ಈ ಬಸ್ ಮೋಡು ಪ್ಲೇ ಮಾಡೋಕ್ಕೆ ಹೆಂಗಿದೆ ಅಂತ ಕೇಳ್ಬೋದು ನೀವು. ಪ್ಲೇ ಮಾಡೋಕ್ಕೆ ಮಾತ್ರ ಸೈಕಿದೆ ಅನ್ಕೋರಿ. ಸ್ಟೇರಿಂಗ್ ಪರ್ಫಾರ್ಮೆನ್ಸ್ ಮತ್ತು ಬ್ರೇಕ್ ಪರ್ಫಾರ್ಮೆನ್ಸ್ ಮಾತ್ರ ಎಲ್ಲ ಕೂಡ ಪರ್ಫೆಕ್ಟ್ ಇದೆ. ಈ ಬಸ್ ಮೋಡಲ್ಲಿ ಇನ್ನೊಂದು ಫ್ಯೂಚರ್ ಏನಂದರೆ ಲ್ಯಾಗ್ ಅನ್ನೋ ಒಂದು ಮಾತೇ ಇಲ್ಲ. ಈ bus mode two G B RAM ಮೊಬೈಲ್ಗಳಿಗೂ ಕೂಡ ಸಪೋರ್ಟ್ ಆಗುತ್ತೆ. ಮಿಸ್ ಮಾಡದೆ ಎಲ್ಲರೂ ಕೂಡ ಡೌನ್ಲೋಡ್ ಮಾಡ್ಕೋರಿ. ಈ ಬಸ್ ಮೋಡ್ನ ಡೌನ್ಲೋಡ್ ಮಾಡ್ಕೊಳ್ಳೋದು ತುಂಬ ಸಿಂಪಲ್ ಇದೆ. ಶೇರ್ ಮೋಡ್ಸ್ ವೆಬ್ಸೈಟ್ನಲ್ಲೇ ಇರುತ್ತೆ, ಲಿವರಿ ಕೂಡ ಶೇರ್ ಮೋಡ್ಸ್ ವೆಬ್ಸೈಟ್ನಲ್ಲೇ ಇರುತ್ತೆ. ಈ ಲಿವರಿನ ರಿಲೀಸ್ ಮಾಡಿದ್ದು ನಮ್ಮ ಕನ್ನಡ ಬಸ್ ಅವರು. ಲಿವರಿನ ಮಾತ್ರ H D four K H D ಗ್ರಾಫಿಕ್ಸ್ನ use ಮಾಡಿ ರಿವ್ ಲಿವರಿನ ರೆಡಿ ಮಾಡಿದ್ದಾರೆ. ಇನ್ನು ಈ ಬಸ್ ಮೋಡ್ನ ಡೌನ್ಲೋಡ್ ವಿಷಯಕ್ಕೆ ಬಂದರೆ ಎಲ್ಲರೂ ಬೈಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಈ ಬಸ್ ಮೋಡ್ನ ಡೌನ್ಲೋಡ್ ಟ್ಯುಟೋರಿಯಲ್ನ ಹಾಕ್ತಿದ್ದೆ, ಯಾಕಂದರೆ ಒಂದು ಸ್ವಲ್ಪ ಕೆಲಸಗಳಿರೋದ್ರಿಂದ ಈ ಬಸ್ ಮೋಡ್ನ ಡೌನ್ಲೋಡ್ ಟ್ಯುಟೋರಿಯಲ್ನ ಹಾಕೋಕ್ಕಾಗಿಲ್ಲ. ಇನ್ನು ಮುಂದೆ ಅಪ್ಕಮಿಂಗ್ ಬರೋ ವೀಡಿಯೋಗಳಲ್ಲಿ ಡೌನ್ಲೋಡ್ ಟ್ಯುಟೋರಿಯಲ್ನ ಹಾಕ್ತೀನಿ. ಇನ್ನೊಂದು ಏನಂದರೆ ಈ ಬಸ್ ಮೋಡ್ನ ಡೌನ್ಲೋಡ್ ಮಾಡ್ಕೊಳ್ಳೋದು ತುಂಬ ಸಿಂಪಲ್ ಇದೆ. ಇದು ಕೂಡ ಶೇರ್ ಮೋಡ್ಸ್ ವೆಬ್ಸೈಟ್ನಲ್ಲೇ ಇರುತ್ತೆ, ಲಿವರಿ ಕೂಡ ಶೇರ್ ಮೋಡ್ಸ್ ವೆಬ್ಸೈಟ್ನಲ್ಲೇ ಇರುತ್ತೆ. ಎಲ್ಲರೂ ಕೂಡ ಹೋಗಿ ಡೌನ್ಲೋಡ್ ಮಾಡ್ಕೊರಿ. ಪಾಸ್ವರ್ಡ್ ಈ ಮೋಡ್ ರಿಲೀಸ್ ಬಿಡೋದಲ್ಲೇ ಇರುತ್ತೆ, ಲಿವರಿಗೆ ಪಾಸ್ವರ್ಡ್ ಇರಲ್ಲ. ಮಿಸ್ ಮಾಡದೆ ಡೌನ್ಲೋಡ್ ಮಾಡ್ಕೊರಿ. ನಿಮ್ಮ ಬಸ್ ಮೋಡು ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ಇಲ್ಲಿ ಗಂಟ ವಿಡಿಯೋ ನೋಡಿದ್ರೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಸಿಗುವ, ಅಲ್ಲಿ ತನಕ ಬಾಯ್ ಬಾಯ್.